ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಪೇಠ ಅಮ್ಮಾಪುರ ಗ್ರಾಮ ಪಂಚಾಯಿತಿಗೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಬಸವರಾಜ ಸಜ್ಜನರವರು ಬೆಳ್ಳಂಬೆಳಗ್ಗೆ ದಿಢೀರನೆ ಭೇಟಿ ನೀಡಿದ್ರು. ಗ್ರಾಮ ಪಂಚಾಯತ್ ಸದಸ್ಯರೊಂದಿಗೆ ಹಾಗೂ ಸಿಬ್ಬಂದಿಯವರ ಜೊತೆ ಗ್ರಾಮ ಸುತ್ತಿದ್ರು. ಸ್ವಚ್ಛತೆಯ ಬಗ್ಗೆ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದ್ರು. ಗ್ರಾಮದಲ್ಲಿ ಸ್ವಚ್ಛತೆ ಇಲ್ಲವಾದರೆ ಸಾಂಕ್ರಾಮಿಕ ರೋಗಗಳು ಹರಡುವ ಸಂಭವವಿರುತ್ತದೆ ಎಂದು ಹೇಳಿದ್ರು. ಮತ್ತು ಪೇಟ ಅಮ್ಮಾಪುರ ಗ್ರಾಮದಲ್ಲಿ ಯಾವುದೇ ಸಮಸ್ಯೆ ಇದ್ದರೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ತಿಳಿಸಿರಿ, ಇಲ್ಲವಾದರೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿ ನೀಡಿ ಎಂದು ಗ್ರಾಮದ ಸಾರ್ವಜನಿಕರ ಮುಂದೆ ಹಾಗೂ ಹಂಸ ಟಿವಿ ತಾಲೂಕು ವರದಿಗಾರರ ಮುಂದೆ ಹೇಳಿದರು.
ಇನ್ನೂ ಹಲವಾರು ಕಡೆ ಕಸದ ರಾಶಿಗಳು ಬಿದ್ದಿವೆ, ಕೆಲವೊಂದು ಕಡೆ ಚರಂಡಿಗಳು ಸ್ವಚ್ಛ ಆಗಿಲ್ಲ. ಅದನ್ನೆಲ್ಲ ಒಂದು ವಾರದಲ್ಲಿ ಕ್ಲೀನ್ ಮಾಡಕ್ಕೆ ಹೇಳಿದ್ದೀನಿ. ನಮ್ಮ ವಿದ್ಯುತ್ ದೀಪಗಳು ಕೂಡ ಹಾಗೆ ಆನ್ ಇದ್ದಾವೆ, ಅದನ್ನು ಕೂಡ ನಾನು ಅಬ್ಸರ್ವ್ ಮಾಡಿದೆ. ಒಂದು ವಾರದಲ್ಲಿ ಅದನ್ನು ಆನ್ ಆಫ್ ಮಾಡಲಿಕ್ಕೆ ಏನು ವ್ಯವಸ್ಥೆ ಬೇಕು ಎಲೆಕ್ಟ್ರಿಷಿಯನ್ಸ್ ತೊಗೊಂಡು ಮಾಡಕ್ಕೆ ಹೇಳಿದ್ದೀನಿ. ರಾತ್ರಿ ಸಾಯಂಕಾಲ 6 ಗಂಟೆಗೆ ಆನ್ ಮಾಡಬೇಕು, ಬೆಳಗ್ಗೆ 6 ಗಂಟೆಗೆ ಆಫ್ ಮಾಡಬೇಕು. ಹಗಲೊತ್ತಿನಲ್ಲಿ ದೀಪ ಉರಿಯೋದ್ರಿಂದ ನಮ್ಗೆ ವಿದ್ಯುತ್ ವ್ಯಯ ಆಗ್ತದೆ, ಅದರ ಜೊತೆಯಲ್ಲಿ ಆ ಕರೆಂಟಿನ ಬಿಲ್ಲಿನ ಭಾರ ಕೂಡ ಆಗ್ತದೆ. ನಾವು ಒಂದು ಇಂಧನ ಶಿಕ್ಷಣ ಉಳಿಸಬೇಕಾಗಿದೆ, ಸಂರಕ್ಷಣೆ ಮಾಡಬೇಕಾಗಿದೆ. ಆ ದೃಷ್ಟಿಕೋನದಿಂದ ಏನೇನು ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಲ್ಲ ಒಂದು ಸಿಬ್ಬಂದಿಗಳಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ನಮ್ಮ NRLM ಟೀಮ್ನ ಮಹಿಳೆಯರು ಕೂಡ ಇದ್ದಾರೆ. ಅವರೇ ಒಂದು ನಮ್ಮ ಸ್ವಚ್ಛ ವಾಹಿನಿ ವೆಹಿಕಲ್ ಡ್ರೈವ್ ಅವರೇ ಮಾಡ್ತಾರೆ. ಅವರಿಗೆ ಇಲ್ಲಿ ಪರ್ಫೆಕ್ಟ್ ಆಗಿಲ್ಲ ಅಂತ ಹೇಳಿದರು. ಅವರಿಗೆ ಪ್ರೈವೇಟ್ ಆಗಿ ಬೇರೆ ಎಲ್ಲಾದರೂ ಸ್ಪೇಸ್ನಲ್ಲಿ ಪ್ರಾಕ್ಟೀಸ್ ಮಾಡೋಕ್ಕೆ ಕೂಡ ಹೇಳಿದ್ದೀವಿ. ಈ ಒಂದು ಗ್ರಾಮದ ಸ್ವಚ್ಛತೆಗೆ ಮತ್ತು ಹಸಿ ಕಸ ಒಣ ಕಸ ವಿಂಗಡಣೆ ಮಾಡಲಿಕ್ಕೆ ಏನು ಬೇಕು ಆ ಎಲ್ಲ ಕ್ರಮ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು, ಪಂಚಾಯತ್ ಅಧಿಕಾರಿಗಳು ಎಲ್ಲ ಒಂದು ಟೀಮ್ ಆಗಿ ಮತ್ತು ನಮ್ಮೆಲ್ಲ ಸಾರ್ವಜನಿಕರು ಕೂಡ ಈ ಒಂದು ಅಭಿಯಾನದಲ್ಲಿ ಕೈ ಜೋಡಿಸಬೇಕು ಮತ್ತು ಗ್ರಾಮದ ಸ್ವಚ್ಛತೆಗೆ ಎಲ್ಲರೂ ಸಹಕರಿಸಬೇಕಂತ ಎಲ್ಲರ ಬಾರಿ.
ಈ ಸಂದರ್ಭದಲ್ಲಿ ಪೇಟ ಅಮ್ಮಾಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಸದಸ್ಯರಾದ ದೇವು ಯಾದವ್, ವಿಠಪ್ಪ ಚಲ್ವಾದಿ ಹಾಗೂ ಸಿಬ್ಬಂದಿ ವರ್ಗದವರು ಮತ್ತು ಬಾಲಯ್ಯ ಸಾಹಸ ಸಂಸ್ಥೆಯ ಪ್ರತಿನಿಧಿ ಎಂಬಿಕೆ ಎಲ್ಸಿಆರ್ಪಿ ಹಾಗೂ ಗ್ರಾಮಸ್ಥರು ಇದ್ರು. ವರದಿ ಉಸ್ಮಾನ್ ಚಿತ್ತಾಪುರ, ಹಂಸ ಟಿವಿ.